ಜೈ ರಾಮಕೃಷ್ಣ. ನಮಸ್ತೆ. Navatharanga chiradoni YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೊದಲು ಇಂದಿನಿಂದ ಸತ್ಸಂಗ ಕಾರ್ಯಕ್ರಮ ಶುರುವಾಗ್ತಿದೆ. ಇವತ್ತಿನಿಂದ ಪ್ರತಿ ತಿಂಗಳ ಎರಡನೇ ಶನಿವಾರ ನಮ್ಮ ಮನೆಯಲ್ಲಿ ಸತ್ಸಂಗ ಕಾರ್ಯಕ್ರಮ ನಡೀತದೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಇವತ್ತು ನಮ್ಮ ಭಾಗ್ಯವೆಂಬಂತೆ ನಮ್ಮ ಮನೆಗೆ ವಿಶೇಷ ವ್ಯಕ್ತಿ, ಜ್ಞಾನಿ, ಇಂದಿನ ಆಧುನಿಕ ಸರ್ವಜ್ಞರು ಆದಂತಹ ಯುಗಧರ್ಮ ರಾಮಣ್ಣನವರು. ಇವರು ಹೆಚ್ಚಾಗಿ ಮಾಧ್ಯಮಗಳಲ್ಲಿ, ಹೆಚ್ಚಿನ ಮಾಧ್ಯಮಗಳಲ್ಲಿ ಇವರ ವ್ಯಕ್ತಿತ್ವ ಪರಿಚಯವಾಗಿದೆ. ಹಾಗೂ ಖ್ಯಾತ ಗಾಯಕರಾದ SPB ಅವರ ಬಳಿಯೂ ಇವರು ಪರಿಚಯ ಮಾಡಿಕೊಂಡಿದ್ದಾರೆ. ಇವರು ನಮ್ಮ ಮನೆಗೆ ಇಂದು ವಿಶೇಷ ವ್ಯಕ್ತಿಯಾಗಿ ಆಗಮಿಸಿದ್ದಾರೆ. ಅವರ ಕೆಲವು ಗೀತೆಗಳನ್ನ ಅವರ ಬಾಯಿಂದಲೇ ಕೇಳೋಣ ಅಂತ, ಹಾಗೂ ನಿಮಗೆಲ್ರಿಗೂ ಪರಿಚಯ ಆಗಲಿ ಅಂತ ಹೇಳಿ. ಇವರು ಕೆಲವರಿಗೆ ಗೊತ್ತಿರ್ಲೂಬಹುದು ಅಥವಾ ಗೊತ್ತಿರದೇನೂ ಇರಬಹುದು, ಆದ್ರೆ ನಮ್ಮ ಯೂಟ್ಯೂಬ್ ಬಂಧುಗಳಿಗೆ ಪರಿಚಯ ಆಗಲಿ ಅಂತ ಕೇಳ್ಕೊಳ್ತಿದ್ದೀನಿ. ತಥಾ ನಮ್ಮ ಯೂಟ್ಯೂಬ್ನ ವೀಕ್ಷಕ ಬಂಧುಗಳಿಗೆ ನಿಮ್ಮ ಗಾನಸುಧೆಯನ್ನು ಹರಿಸ್ತೀರಾ ದಯವಿಟ್ಟು?
ತುಂಬ ವಂದನೆ.
ಒಪ್ಪಿಗೆ ಇದೆ, ಕೇಳೋಣ.
ಮಾತು, ನುಡಿ, ನಡೆ, ಕಲೆ ಇವೆಲ್ಲ ನಿಮಗೆ ಕರಗದಾಗ್ಯವ. ಕನ್ನಡಮ್ಮ ನಿಮಗೆ ಆಯುರಾರೋಗ್ಯ ಕೊಡಲಿ. ನೀವು ಮಾಡ್ತಕ್ಕಂಥ ಸೇವೆ ಸಮಾಜದ ಮುಖಿಯಾಗಲಿ, ಸಮಾಜಕ್ಕೆ ನಿಮ್ಮದೊಂದು ದೊಡ್ಡ ಕೊಡುಗೆಯಾಗಲಿ ಸಂಗೀತ ಅಂತ ಹೇಳಿ, ಅನಿರೀಕ್ಷಿತ ಈ ಕಾರ್ಯಕ್ರಮಕ್ಕೆ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಒಂದು ಕಲೆ, ಕಾತುರತೆ, ಶಿಸ್ತು, ವಿಚಾರ ವಿನಿಮಯ ಇವನ್ನೆಲ್ಲ ನೋಡಿ ನಮಗೆ ಬಹಳ ಆನಂದ ಆಯಿತು. ಈ ಆನಂದದ ಮೇರೆಗೆ ನಿಮ್ಮಲ್ಲಿ ಮಕ್ಕಳು, ತಂದೆ ತಾಯಿ, ನೀವೆರಡು ಮಕ್ಕಳು ಆ ಸಂಗೀತದ ಬಗ್ಗೆ ಭಾಳ ಆನಂದವಾಗಿ ನೀವು ಕಾಲ ಕಳೆಯೋದು ನೋಡಿದರೆ ಯಾ ಟಾಟಾ ಬಿರ್ಲಾ ಇದಕ್ಕೆ ಈ ಸಂಪತ್ತಿಗೆ ಕಳಿಸಲಾರ.
ಧನ್ಯವಾದಗಳು.
ಯಾಕಂದರೆ ಕಲೆ ಕಲುತವಗೆ ಕ್ರೋಧುಂಟೆ, ಕಲತವಗೆ ಕುಲೆಯುಂಟೆ, ಕುಲವುಂಟೆ, ಕಲೆಯ ಕಾಯಕ ಕಾವ ಭಯವುಂಟೆ, ಒಂದಕ್ಕೊಂದು ಕಲತರಿ ಲೋಕ ಯುಗಧರ್ಮ. ಮಾನವ ಕಲಾವಂತನಾಗಬೇಕು, ಛಲವಂತನಾಗಬೇಕು, ಬಲವಂತನಾಗಬೇಕು. ಆಗ ಇವನ ವ್ಯಕ್ತಿತ್ವ ವಿಕಾಸ ಆಗ್ತದೆ, ಇವನು ಅಂತರ್ಮುಖಿ ಆಗ್ತಾನೆ.
ಅಂತರ್ಮುಖಿಯಾದಾಗ ಇವನಿಗೆ ಜ್ಞಾನ ಒಮ್ಮೆ ಬರ್ತತೆ. ಆಗ ಕಲಾದೇವಿ ಹುಡುಕ್ಯಂತ ನಿಮ್ಮ ಹತ್ರಕ್ಕೆ ಬರ್ತಾಳೆ. ಕಲಾದೇವಿ ಕಳ್ಳಿ ಸಾಲಾಗದಳೆ. ಕಲಾದೇವಿ ಎಲ್ಲಿ ಇಲ್ಲ, ಕಳ್ಳಿ ಸಾಲಾಗದಳೆ. ಹಳ್ಳಿ ಮಕ್ಕಳು ಬಾಯಾಗೆ ಬಾಯ ಬಾಡಿಗೆ ತಗೊಂತಾಳೆ. ಹಂಗೆ ಕಲಾದೇವಿ ಸರಸ್ವತಿ ನಿಮ್ಮ ನಾಲಿಗೆಯನ್ನು ಬಾಡಿಗೆ ತಗೊಂಡಳ. ನಿಮ್ಮನ್ನು ನೋಡಿ ನಮಗೆ ಭಾಳ ಆನಂದ ಆಗ್ತದೆ. ಒಂದು ಹಾಡಾಡ್ತಾನೆ, ಭಾಳ ಸಂತೋಷ. ಆ ಗುರಿಯ ಮುಟ್ಟಿಸೋ ಗುರುವರ, ಕರುಣ ಕರುಣಾಕರ, ಗುರಿಯ ಮುಟ್ಟಿಸೋ ಗುರುವರ. ಗುರಿಯ ಮುಟ್ಟಿಸೋ ಗುರುವರ, ಆ ಗುರಿಯ ಮುಟ್ಟಿಸೋ ಗುರುವರ, ಕರುಣ ಕರುಣಾಕರ, ಗುರಿಯ ಮುಟ್ಟಿಸೋ ಗುರುವರ. ನಿರುಪಮ ನಿರ್ಗುಣ ನಿರವಯ ನಿರಲಂಭ, ಪರಿಪೂರ್ಣ ಪರವಸ್ತು ಪರಬ್ರಹ್ಮ ನಿಧಿಯೇ, ಗುರಿಯ ಮುಟ್ಟಿಸೋ ಗುರುವರ. ಕರುಣ ಕರುಣಾಕರ, ಗುರಿಯ ಮುಟ್ಟಿಸೋ ಗುರುವರ. ಮೂರು ಪುರ ಮೂರು ಪುರ ಮೀರಿ ನಿಂತನೇ ಜಗದ ಒಡೆಯ, ಮೂರು ಪರ ಮೀರಿ ನಿಂತನೇ. ತೋರಿ ಹಡಗ ತೂರಿ ಹಿಡಿದೆ, ಮಿರಿದ ಮಾಯಿ ಕ್ವಾರೆ ಮುರುದೆ. ತೋರಿ ಹಡಗ ತೂರಿ ಹಿಡಿದೆ, ಮಿರಿದ ಮಾಯಿ ಕ್ವಾರೆ ಮುರುದೆ. ಧೀರ ನಿರ್ಗುಣನಂತೆ ನಡೆದೆ, ದ್ವಾರ ಒಂಬತ್ತದರೊಳಗಿಳಿದೆ. ಗುರಿಯ ಮುಟ್ಟಿಸೋ ಗುರುವರ ಕರುಣ ಕಡಗಡ್ದ ತತ್ತ ಕಡಗಡ್ದ ದಿನ್ನಕ ದಿನ್ನ ನಾದಿ ದಿನ್ನಕ ದಿನ್ ತಾಗಿತ್ರ ತಿನ್ನಕ ದಿನ್ ತಾಕಿಡಿಗಿಡಿ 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 ತತ್ತ ಗಿಡಿರಿ ದಿಮ್ಮಿನ ದಿನ್ನ. ಗುರಿಯ ಮುಟ್ಟಿಸೋ ಗುರುವರ ಕರುಣಾಕರ, ಗುರಿಯ ಮುಟ್ಟಿಸೋ ಗುರುವರ. ಶ್ರುತಿಮತಿ ಗತಿ ಮುಕುಟ ಸದ್ಗುಣ ಸದ್ಗುಣಶೀಲ, ಶ್ರುತಿಮತಿ ಗತಿ ಮುಕುಟ. ವರಗಣ ಸುಂದರ ಕರುಣ ಮನೋಹರ, ದುರಿತ ದುಂದುಬಿ ನಯನ ಪರಂದಮನಿಧಿಯೇ, ಗುರಿಯ ಮುಟ್ಟಿಸೋ ಗುರುವರ ಕರುಣಾಕರ, ಗುರಿಯ ಮುಟ್ಟಿಸೋ ಗುರುವರ. ನಟವರ ಅಭಯಂಕರ, ಆ ನಟವರ ಅಭಯಂಕರ, ಸದ್ಗುಣ ಸದ್ಗುಣಶೀಲ ನಟವರ ಅಭಯಂಕರ. ಅಂತರ್ಮುಖಿ ಆರೂಢ ಮಂತ್ರಸಿದ್ಧಿಯ ಜಾಲ, ಅಂತರ್ಮುಖಿ ಆರೂಢ ಮಂತ್ರಸಿದ್ಧಿಯ ಜಾಲ. ಯುಗ ಧರ್ಮ ನೊಡ ಮೂಡು ಪಡುಗದು ಮಣಿಯೇ, ಗುರಿಯ ಮುಟ್ಟಿಸೋ ಗುರುವರ ಕರುಣ ಕರುಣಾಕರ, ಗುರಿಯ ಮುಟ್ಟಿಸೋ ಗುರುವರ. ಕಡಗಡ್ದ ತತ್ತ ಕಡಗಡ್ದ ತತ್ತ ಕಡಗಡ್ದ ದಿನ್ನಕ ದಿನ್ನ ನಾದಿ ದಿನ್ನ ತಾ ತತ್ತ ಕಡಗಡ್ದ. ಧ್ವನಿ ಸ್ವಲ್ಪ ಎಡವಟ್ಟಾಗೈತಿ.
ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ತಾತ.
ಭಾಳ ಧನ್ಯವಾದಗಳು.
ತುಂಬಾ ತುಂಬಾ ಧನ್ಯವಾದಗಳು.
ಭಾಳ ಧನ್ಯವಾದಗಳು.
ನಮ್ಮ ಭೇಟಿ.
ಇಲ್ಲಿವರೆಗೂ ಕೇಳಿಸ್ಕೊಂಡ್ರಲ್ಲ, ಇವರ ನುಡಿಸ್ತಕ್ಕಂಥ ವಾದ್ಯದ ಶಬ್ದ ಕೇಳ್ತಿದ್ರೆ ತಲೆ ದೂಗ್ದಿರೋ ಅಂತ ಯಾರಿದ್ದಾರೆ ಹೇಳ್ರಿ. ಇಲ್ಲಿವರೆಗೂ ತುಂಬಾ ಅದ್ಭುತವಾಗಿ ಹಾಡಿದ್ರು. ತುಂಬಾ ಧನ್ಯವಾದಗಳನ್ನ ನಮ್ಮ Navatharanga chiradoniಯ ಯೂಟ್ಯೂಬ್ ಚಾನೆಲ್ನ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬಾ ಧನ್ಯವಾದಗಳನ್ನ ಕೇಳ್ಕೊಳ್ತಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶ್ರೀಮಾತಾ.